ಇನ್ಮೇಲೆ ನೀವು ಪಾಸ್ ಆಗೋಕೆ ಮೂವತ್ತೈದು ಅಂಕ ಮಾತ್ರ ಅಲ್ಲ, ಅದಕ್ಕಿಂತ ಕಡಿಮೆ ಅಂಕ ಪಡ್ಕೊಂಡ್ರು ಕೂಡ ನೀವು ಪಾಸ್ ಆಗ್ತೀರಾ. ಹಾಗಾದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಪಾಸ್ ಮಾಡಬೇಕು ಅಂತ ಅಂದ್ರೆ ಎಷ್ಟು ಅಂಕ ಪಡ್ಕೊಳ್ಬೇಕು? ಶಿಕ್ಷಣ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥ ಆ ಹೊಸ ಕರಡು ಅಧಿಸೂಚನೆ ಏನು, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಇದೀಗ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ಹೊಸದೊಂದು ಕರಡನ್ನ ಸಿದ್ಧಪಡಿಸಿದ್ದು, ಇದೀಗ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪಾಸ್ ಆಗ್ಲಿಕ್ಕೆ ಮೊದಲೆಲ್ಲ ಮೂವತ್ತೈದು ಅಂಕವನ್ನ ನಿಗದಿ ಮಾಡಲಾಗಿತ್ತು. ಶೇಕಡ ಮೂವತ್ತೈದರಷ್ಟು ಮಾರ್ಕ್ಸ್ ಬಂದ್ರೆ ಮಾತ್ರ S S L C pass ಆದಂತೆ ಲೆಕ್ಕ ಅಂತ ಹೇಳಲಾಗ್ತಿತ್ತು. ಬಟ್ ಈಗ ಆ ನಿಯಮಕ್ಕೆ ಹೊಸ ಬದಲಾವಣೆಯನ್ನ ಮಾಡಿದ್ದು ಮತ್ತಷ್ಟು ಸುಲಭವನ್ನ ಮಾಡಿದೆ. ಹೌದು, ಹಿಂದುಳಿದ ವರ್ಗದವರಾಗಿರಬಹುದು, ಆರ್ಥಿಕವಾಗಿ ಹಿಂದುಳಿದಿರೋರಾಗಿರಬಹುದು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾಗಿರಬಹುದು, ಇವರಿಗೆ ಅಷ್ಟು ಮಾರ್ಕ್ಸ್ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇದೀಗ ಈ ಒಂದು ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ಕೈ ಹಾಕಿದ್ದು, ಮೊದಲಿಗೆ ಶೇಕಡ ಮೂವತ್ತೈದರಷ್ಟು ಅಂಕವನ್ನ ಪಡೆದುಕೊಂಡ್ರೆ ಏನ್ ಪಾಸ್ ಆಗ್ತಿದ್ರು ಅನ್ನುವಂತ ನಿಯಮವನ್ನ ಬದಲಾಯಿಸಿ ಶೇಕಡ ಮೂವತ್ಮೂರು ಅಂಕ ಪಡ್ಕೊಂಡ್ರೆ ಸಾಕು, ಇದೀಗ S S L C pass ಆದಂತೆ ಲೆಕ್ಕ ಅಂತ ಹೇಳಲಾಗ್ತಾ ಇದೆ. ಇವತ್ತು ಇದರ ಒಂದು ಕರಡನ್ನ ಅಧಿಸೂಚನೆಯನ್ನ ಹೊರಡಿಸಿದ್ದು, ಈ ಕರಡಿನ ಅಧಿಸೂಚನೆ ಆ ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಇಂದು ಹೊರಡಿಸಿದೆ. ಇದಕ್ಕೆ ಹದಿನೈದು ದಿನಗಳ ಕಾಲಾವಕಾಶವನ್ನ ಕೂಡ ಕೊಟ್ಟಿದೆ. ಯಾರಾದ್ರೂ ಆಕ್ಷೇಪಣೆಯನ್ನ ಸಲ್ಲಿಸ್ತಾರೆ ಅಂತ ಅಂದ್ರೆ ಸಲ್ಲಿಸಬಹುದು. ಸೊ ಆ ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ ಹದಿನೈದು ದಿನಗಳ ಕಾಲಾವಕಾಶವನ್ನ ಕೊಟ್ಟಿದ್ದು, ಅಷ್ಟರೊಳಗಡೆ ಯಾರಾದ್ರೂ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು ಅಂತ ಹೇಳಿದ್ರೆ ಈ ಒಂದು ಅಧಿಸೂಚನೆ ಏನಿದೆ ಅದು ಸ್ಟಾಪ್ ಆಗಬಹುದು. ಯಾರು ಕೂಡ ಆಕ್ಷೇಪಣೆಯನ್ನ ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ಈ ಒಂದು ಕರಡು ಏನಿದೆ ಅದು ಅನುಮೋದನೆಗೊಳ್ಳುತ್ತೆ. Next S S L C ಯಾರು ಬರೀತಾರಲ್ಲ ಅವರು ಶೇಕಡ ಮೂವತ್ಮೂರು ಅಷ್ಟು ಅಂಕವನ್ನ ಪಡೆದುಕೊಂಡ್ರೆ ಸಾಕು. ಮೂವತ್ಮೂರರಷ್ಟು ಅಂಕ ಅಂತ ಅಂದ್ರೆ ಏನು ಅಂತ ನೀವು ಕೇಳಬಹುದು. ಈಗ ನೂರ ಇಪ್ಪತ್ತೈದು ಓರಲ್ ಇರುತ್ತೆ, ಐನೂರು ಅಂಕಗಳಿಗೆ ನಾವು ರಿಟರ್ನ್ ಟೆಸ್ಟ್ ಅನ್ನ ಬರಿತಿದ್ವಿ ಅಥವಾ ರಿಟರ್ನ್ ಎಕ್ಸಾಮ್ ಅನ್ನ ಬರಿತಿದ್ವಿ. ಟೋಟಲ್ ಆರ್ನೂರ ಇಪ್ಪತ್ತೈದು ಅಂಕಕ್ಕೆ ನಾವು ಪರೀಕ್ಷೆಯನ್ನ ಎದುರಿಸ್ತಿದ್ವಿ. ಸೊ ಆರ್ನೂರ ಇಪ್ಪತ್ತೈದು ಅಂಕಕ್ಕೆ ಇನ್ನೂರ ಆರು ಅಂಕವನ್ನ ಗಳಿಸಿದ್ರೆ ಅವರು ಪಾಸ್ ಆದಂತೆ ಲೆಕ್ಕ. ಓಕೆನಾ? ಇದು ಎಲ್ಲಾ ಸಬ್ಜೆಕ್ಟ್ ಸೇರಿ ಬರ್ಬೇಕಾಗಿರ್ತಕ್ಕಂಥ ಮಾರ್ಕ್ಸು. ಸೊ ಎಲ್ಲಾ ಸಬ್ಜೆಕ್ಟ್ ಅಲ್ಲಿ ಒಂದೊಂದು ಸಬ್ಜೆಕ್ಟು ಕೂಡ ಇಷ್ಟೇ ಬಂದ್ರೆ ಅವರು ಪಾಸ್ ಆಗ್ತಾರೆ ಅಂತ ಲೆಕ್ಕ. ಅದಕ್ಕೂ ಕೂಡ ಹೊಸ ನಿಯಮ ಜಾರಿಯಾಗಿದೆ. ಈಗ ಎಂಬತ್ತು ಮಾರ್ಕ್ಸ್ ಏನು ನಾವು ಪರೀಕ್ಷೆಯನ್ನ ಬರಿತೀವಲ್ಲ, ಅದರಲ್ಲಿ ಶೇಕಡ ಇಪ್ಪತ್ನಾಲ್ಕು ಮಾರ್ಕ್ಸ್ ಆದ್ರೂ ನಾವು ಪಡ್ಕೊಳ್ಳೇಬೇಕು. ಪ್ರತಿ ವಿಷಯದಲ್ಲೂ ಕೂಡ ಇಪ್ಪತ್ನಾಲ್ಕು ಮಾರ್ಕ್ಸ್ ಅನ್ನ ಪಡ್ಕೊಂಡ್ರೆ ಮಾತ್ರ ನಾವು ಪಾಸ್ ಆಗ್ತೀವಿ. ಇಲ್ಲ ಅಂತ ಹೇಳಿದ್ರೆ ಕೇವಲ ಆರ್ ಸಬ್ಜೆಕ್ಟು ಸೇರಿ ಇನ್ನೂರ ಆರು ಮಾರ್ಕ್ಸ್ ಅನ್ನು ಪಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಪಾಸ್ ಅಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅದು ಪಾಸ್ ಅಲ್ಲ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂಕವನ್ನ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲೂ ಕೂಡ ಪಡ್ಕೊಂಡಿದ್ದು ಇನ್ನೂರ ಆರು ಅಂಕದ ಮೇಲೆ ನೀವು ಅಂಕವನ್ನ ತೆಗೆದುಕೊಂಡಿದ್ರಿ ಅಂದ್ರೆ ಮಾತ್ರ ನೀವು ಎಸ್ ಎಸ್ ಎಲ್ ಸಿಯನ್ನ ಪಾಸ್ ಆಗ್ಲಿಕ್ಕೆ ಅರ್ಹರಾಗಿರ್ತೀರಾ. ಸೊ ಈ ಹೊಸ ಕರಡು ಅಧಿಸೂಚನೆ ಸದ್ಯ ಇವತ್ತು ಪ್ರಕಟ ಆಗಿದೆ. ಇನ್ನು ಹದಿನೈದು ದಿನಗಳ ಕಾಲಾವಕಾಶವನ್ನ ಕೂಡ ಆಕ್ಷೇಪಣಾ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದು, ಹದಿನೈದು ದಿನ ಆದ ಮೇಲೆ ಯಾವ ರೀತಿ ಇದು ಅನುಷ್ಠಾನಕ್ಕೆ ಬರುತ್ತೆ, ಯಾವ ರೀತಿ ಇದು ಜಾರಿ ಆಗುತ್ತೆ, ಕರಡು ಅಧಿಸೂಚನೆ ಮಂಡನೆ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹದಿನೈದು ದಿನಗಳ ನಂತರ ಏನಾಗುತ್ತೆ ಅನ್ನುವಂತಹ ಮಾಹಿತಿನ ನಾನೇ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.